ವಿಪರೀತ ಕುಡಿತಿದ್ದ ನಮ್ಮ ಚಿಕ್ಕಪ್ಪ ಮಳವಳ್ಳಿಯವರು. ಅವರು ಕುಡಿ ಬಿಡ್ಸೋಕ್ಕೆ ಎಲ್ಲೆಲ್ಲ ಮಳವಳ್ಳಿ, ಬೆಂಗಳೂರು, ಬಿಡದಿ ಎಲ್ಲ ತಾವಿಂದಲೂ ಐದು ಸಾವಿರ ಹತ್ತು ಸಾವಿರ ಕೊಟ್ಟು ಎಲ್ಲ ಸೇರಿಸಿ ಅವನ್ನೆಲ್ಲ ಬರುವ ಸೇರಿಸ್ಬಿಟ್ಟು ಪುನಃ ಮಾರಣ ಕುಡಿಯುವ ಟಾರ್ಚರು ಹೆವಿ ಬೈಯೋದು ಹೊಡ್ಗೋದು. ಪುನಃ ಈಗ ಸೇರಿಸುವ ಅಂತಂದ್ರೆ ಯಾರೋ ನಮ್ಮ ಪಕ್ಕದವರು ನಮ್ಮ ಅಕ್ಕನ ಮಗಳು ಬಂದಿದ್ರು, ತೇರ್ತಾದ ಕುಡಿಸ್ಬಿಟ್ಟು ಅರ್ಶಿನ ಕುಂಕುಮ ಹಾಕು ಬೇಡ್ಕೊ ಅಮ್ಮನ ಮೊಬೈಲಲ್ಲೇ ಬೇಡ್ಕೊ ಯೂಟ್ಯೂಬಲ್ಲಿ ಇದಾಗುತ್ತೆ ಒಳ್ಳೇದಾದ್ರೆ ಬರ್ತೀನಿ ಬೆಳಿಗ್ಗೆ ಅಂತ ಅಂದ್ಬಿಟ್ಟು ಬೇಡ್ಕೊಂಡ್ರು. ಹಂಗೆ ತೀರ್ಥ ಕುಡಿಸ್ಬಿಟ್ಟು ಕುಂಕುಮ ಹಾಕ್ತು. ಈಗ ಅವನು ಸರಿ, ಅವನ ಗದ್ದೆ ಹತ್ರ ಐತ್ ಮನೆ ಹತ್ರ ಬಿಟ್ಟು ಇನ್ನೆಲ್ಲೂ ಹೋಯ್ತಲ್ಲ, ಕುಡಿಯೇ ಬಿಟ್ಟವನೇ ಸದ್ಯಕ್ಕೆ.
ಕುಡಿದ್ ಬಿಟ್ಟಾರೆ,
ಅದಕ್ಕೆ ಬಳಿ ಬಂದಿದ್ದೀವಿ.
ಲಾಸ್ಟ್ ಇಯರ್ ಇವ್ರ ಮಗು ತೀರ್ಕೊಂಡಿತ್ತು. ಇವಾಗ ಒಂಬತ್ತು ತಿಂಗಳಾಗಿದೆ. ಬರೋ ತಿಂಗಳು ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ.
ಎಷ್ಟು ವರ್ಷ ಮಕ್ಳು ಇರ್ಲಿಲ್ಲ ಅಣ್ಣ?
ಅವ್ರಿಗೆ ಹನ್ನೊಂದು ವರ್ಷ ಮಗು ಇದ್ದಿಲ್ಲ. ಹನ್ನೊಂದು ವರ್ಷ ಆದ್ಮೇಲೆ ಮಗು ಆಯ್ತು. ಆಮೇಲೆ ಮಗು ಸ್ವಲ್ಪ ಮೈ ಹುಷಾರ್ ಇಲ್ದಿರ ತೀರ್ಕೊಂಡ್ಬಿಟ್ರು. ಆಮೇಲೆ ಇಲ್ಲಿ ಬಂದು ನಾವು ಬೇಡ್ಕೊಂಡಾದ್ಮೇಲೆ ಸ್ವಾಮೀಜಿ ಹೇಳಿದ್ರು, ಒಂದ್ ವರ್ಷ ಆದ್ಮೇಲೆ ಹಾಗೆ ಆಗತ್ತೆ ಹೋಗಮ್ಮ, ಏನ್ ಭಯ ಬೀಳ್ಬೇಡ ಅಂತ ಹೇಳಿದ್ರು. ಅದೇ ತರನೇ ಆಗಿದೆ.
ಏ ನಾನು ಹೇಳಿದ್ದಲ್ಲಪ್ಪ, ಅಲ್ಲಿ ಆಡ್ಸಿದ್ದು ಅಷ್ಟೇ.
ನಿಮ್ದು ಪವಾಡ ಇದೆ, ದೇವ್ರದ್ದು ಪವಾಡ ಇದೆ.
ಇಲ್ಲ ಇಲ್ಲ, ದೇವ್ರ
ನಾ ಇದು ಫಸ್ಟ್ ಟೈಮ್ ಅಲ್ಲ ಬರ್ತಾ ಇದು ಎಂಟನೇ ಸತಿಯನ್ನ ಬರ್ತಾ ಇದೆ.
ಪವಾಡ ನಂದಿಲ್ಲ, ತಮ್ಮ ನನ್ನ ಸುಮ್ಮನೆ ಹೊಗಳ್ತಾನೆ. ಪವಾಡ ದೇವ್ರದಿದೆ, ದೇವ್ರ ನಂಬಿ ನೀವೆಲ್ಲ.
ಬಂದ ಮೇಲೆನೆ ನಮ್ ಮಗು ಆಗಿದ್ದೇನೆ. ಈಗ ಬರಕ್
ಆ ಮಗು ಆ ಮಗು ಆರೋಗ್ಯ ಇರ್ಲಿ, ಆ ಮಗು ಆರೋಗ್ಯ ಇರ್ಲಿ.
ಕರ್ಕೊಂಡ್ ಬರ್ತೀವಿ ಸ್ವಾಮಿ.
ಅವಳ ನಿಮ್ ಹೆಂಡತಿ ಕರ್ಕೊಂಬನ್ನಿ, ನಾನು ಒಂದೊಂದು ತಂಗಿ ಸಾರಿ ಕೊಡ್ತೀನಿ.
ನಾನು ಮಗುನೆಲ್ಲ ಕರ್ಕೊಂಡ್ ಬರ್ತೀವಿ ಸ್ವಾಮಿ.
ಆಯ್ತು. ಯಾವ ಊರು ನಿಮ್ದು?
K G F Swami.
Oh my god, K G F ಆಯ್ತಾ? ಕರ್ಕೊಂಬನ್ನಿ. ಆ ತಂಗಿಗೆ ಇಲ್ಲೇ ಒಂದ್ಸರಿ ನಾನೇ ಒಂದ್ ಸಾರಿ ಕೊಟ್ಟು ಆ ಮಗಳನ್ನ, ತಂಗಿ ಮಗಳನ್ನ ನಾಮಕರಣ ಮಾಡೋಣ ಇಲ್ಲೇ. ಆಗ್ಬೋದಾ?
ಬಿಡಿ ಸ್ವಾಮಿ, ಓಕೆ.
ಖಂಡಿತ.
ಎರಡು ವರ್ಷ ಹಿಂದೆ ಬಂದಿದ್ವಿ ನಾವು. ಅವಾಗ ಮದುವೆ ಆಗಿ ನಮ್ಗೆ ನಾಲ್ಕು ವರ್ಷ ಆಯ್ತು, ಮಕ್ಕಳಾಗಿರ್ಲಿಲ್ಲ. ಅವಾಗ ಗುರುಗಳ ಹತ್ರ ಬಂದೋಗಿದ್ವಿ. ಅವರು ಆಗುತ್ತೆ ಅಂತ ಹೇಳಿದ್ರು, ಸದ್ಯದಲ್ಲೇ ಆಗುತ್ತೆ ಅಂತ ಹೇಳಿದ್ರು. ಅವಾಗ ನಮಗೆ ಸಂತಾನ ಭಾಗ್ಯ ಆಯಿತು. ಅದು ಅವಳಿ ಜವಳಿ ಆಯಿತು, ಒಂದು ಗಂಡು ಒಂದು ಹೆಣ್ಣು ಆಗಿದೆ ಇವಾಗ. ಸೊ ಹರಕೆ ಹರಕೆ ಒಪ್ಸೋಕ್ಕೆ ಅಂತ ಬಂದಿದ್ವಿ. ಲಾ ಮೊನ್ನೆ ಬಂದು ಹರಕೆ ಒಪ್ಸೋಗಿದ್ವಿ. ಇವಾಗ ಗುರುಗಳ ದರ್ಶನ ಆಗಿರಲಿಲ್ಲ, ಅದಕ್ಕೆ ಇವಾಗ ಗುರುಗಳ ದರ್ಶನ ಮಾಡೋಣ ಅಂತ ಬಂದ್ವಿ.
ಅಣ್ಣನ ಸಮಾಧಾನ ಬಾವ ಬಾವ.
ಇಲ್ಲಿ ದಾವಣಗೆರೆ ಒಳಗೆ ಹಾಸ್ಪಿಟ್ಲಾಗ ಚೆಕ್ ಮಾಡಿಸಿದೆ. ಮೂರು ಹಾಸ್ಪಿಟ್ಲಾಗ ಆಪರೇಷನ್ ಆಗಲೇಬೇಕಂದ್ರೆ ನಾನು ತಾಯಿ ಇದ್ರೆ ಬೇಡ್ಕೊಂಡೆ. ಆಪರೇಷನ್ ಆಗಿದ್ದಂಗೆ ಗುಣ ಆಗಿದ್ದ ಮೊದಲು ನಿನ್ನ ಗುಡಿ ಬಂದು ಕಾಣಿಕೆ ಹಾಕಿಕೊಂಡು ಅಂತಂದು ಹೇಳಿದ್ದೆ.
ಹುಷಾರಾಗಿಯಾ?
ಹಾಂ, ಈಗ ಹುಷಾರಾಗಿ.
ಇದು ಅಮ್ಮನ್ ಕೊಡು. ಮತ್ತೆ ತಮ್ಮ ಸೊಂಟ ಹುಷಾರಾದ, ಆಪರೇಷನ್ ಮುಂಚೆ ಹುಷಾರಾದ ಓಡಾಡ್ತಿರ್ವಂತೆ ಓಡಾಡ್ತಾನೆ.
ಎರಡು ವರ್ಷ ತುಂಬಿ ಮೂರು ವರ್ಷದಾಗಿತ್ತು, ನಡೀತಾನೆ ಇರ್ಲಿಲ್ಲ, ಬರೇ ತೆವಳೋದು ದೇಕಳು ದೇಕಳು. ಇಲ್ಲಿಗೆ ಬಂದೋಗಿ ಒಂದ್ ತಿಂಗಳ ಇವಾಗ ಬರೇ ನಡೀತಾಳೆ, ಬೇಕಾದ ಇಲ್ಲ, ಮತ್ತೆ ಮಾತಾಡ್ತಾ ಇದ್ದಾಳೆ.
ಯಾವ ಊರಕ್ಕಯ್ಯ?
ನಮ್ದು ಚಿತ್ರದುರ್ಗದ ಹತ್ರ ಹಿರಿಯೂರು.
ನೋಡಿ, ಚಿತ್ರದುರ್ಗದ ಹಿರಿಯೂರು ಹುಡುಗಿ ಮಾತಾಡ್ತಿರ್ಲ, ನಡೀತಿರ್ಲಂತೆ. ನನ್ನ ತಂಗಿ ಬಂದ್ ಬಂದೋಯ್ತಂತೆ, ಬೇಡ್ಕೊಂಡು ಇದೇ ಪಾಪ ನಡೆಯುತ್ತೆ, ಮಾತಾಡುತ್ತೆ. ನಮ್ಮ ಮಗಿ ಒಂದ್ಸರಿ ಎಲ್ಲ ಒಂದ್ಸರಿ ನನ್ಬಿಡಿ.
ಯಾರನ್ನ ಕೊಡಿ ಪಕ್ಕ
ಹೇಳಿ, ಏನಾಯ್ತು?
ಅಮ್ಮ ಬಿಡಿ, ಹೇಳ್ಬಿಡಿ, ಹೇಳಿಮ್ಮ. ಅಮ್ಮ ಹೇಳಿಮ್ಮ, ಬಿಡಿ ಅಮ್ಮ, ಅಲ್ಬಾರ್ದು.
ನನಗೆ ಶುಗರ್ ಬಿ ಪಿ ಜಾಸ್ತಿ ಆಗಿದೆ ಅಂತಂದೇಳಿ ಆಸ್ಪತ್ರೆಯಲ್ಲಿ ಬೆಂಗಳೂರಲ್ಲಿ ಸೋಮವಾರ ಸೇರ್ಕೊಂಡು ಮಂಗಳವಾರ ಬರಲಿಲ್ಲ, ಬುಧವಾರ ಬಂದು ನನ್ನ ಮಗಳು ಬಟ್ಟಿಟ್ಟು ನಿಮ್ಮ ತೀರ್ಥ ಹಾಕಿದ್ಲು.
ಹ್ಞೂ
ನಾವಲ್ಲೇ ಬಂದು ಹೋಗಿದ್ವಿ ಸ್ವಾಮಿ.
ಹ್ಞೂ
ನಾನು ವಾರದಲ್ಲಿ ಓಡಾಡಿದೆ ಸ್ವಾಮಿ.
ಕೊಟ್ಟು
ನಾನು ನಾಟಿ ಔಷಧಿ ತಿಂದಲೇ ನಿಮ್ಮ ಇದರಲ್ಲೇ ಓಡಾಡಿದೆ.
ಯಾವ ಊರು
ಯಾವೂರಮ್ಮ?
ನಮ್ಮದು ಹೊಸಕೆರೆ ಅಂತ, ಹಿರಿಯೂರ ಹತ್ರ.
ಅಕ್ಕಗೊಂದ್ಸರಿ ಗೊತ್ತಾಗ ನಂಗೆ ಹೊಸಕೆರೆ.
ಕೇಳಕ್ ಬಂದೆ ಅಮ್ಮ, ಹದಿನಾಲ್ಕು ವರ್ಷ ಆಯ್ತು ಮಕ್ಕಳಾಗಿಲ್ಲ, ಇವಾಗ ಪ್ರೆಗ್ನೆನ್ಸಿ ಎಂಟು ತಿಂಗಳು.
ಏ ಬಂದ್ಮೇಲೆ ಮಗು ಆಯ್ತಪ್ಪ, ಪ್ರೆಗ್ನೆಂಟ್ ಇದೆಯಾ?
ಹ್ಮ್ ಪ್ರೆಗ್ನೆಂಟ್.
ಹದಿನಾಲ್ಕು ವರ್ಷ ಮಗು ಇದೆಯಾ? ಸರಿ ತಮ್ಮ, ಇಲ್ಲಿ ಒಂದ್ಸರಿ ಕ್ಲಾಸ್ ಹಾಕಿ. ಹದಿನಾಲ್ಕು ವರ್ಷ ಪಾಪ ಆಯ್ತು. ಯಾವ ಊರು ನಿಮ್ದು?
ನಮ್ದು ಹೊಸಕೋಟೆ, ಇರೋದು ಬೆಂಗಳೂರಲ್ಲಿ.
ಹೆಂಗ ನಿಮ್ಮ ಪಾಪ ಆಯ್ತಾ? ಅದೇ ಸಂತೋಷ. ಹದಿನಾಲ್ಕು ವರ್ಷ ಮಗು ಆಯ್ತು.
ಆಸ್ಪತ್ರೆಗೆ ಇನ್ನೂ ಹೋಗಿಲ್ಲ ಸ್ವಾಮಿ ನಾನು.
ಯಾಕವ್ವ?
ನಾನು ಇಲ್ಲಿ ಬಂದು ಹೋದಾಗಿಂದ ನನಗೆ ಐದು ತಿಂಗಳ ತನಕ ಏನಿದೆ ಅಂತಾನೂ ಗೊತ್ತಿಲ್ಲ. ಐದು ತಿಂಗಳಾದ್ಮೇಲೆ ಗೊತ್ತಾಗಿದ್ದು. ಆ ಅಮ್ಮನ ದಯದಿಂದ ನಾನು ಆಸ್ಪತ್ರೆ ಮೆಟ್ಲೆ ಹತ್ತಿನೇ ಇಲ್ಲ, ಹೋಗೇ ಇಲ್ಲ, ಹೋಗಿಲ್ಲ ಸ್ವಾಮಿ.
ಏಯಪ್ಪ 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 ಹಂಗೆವಾ ದೇವ್ರು ನಿಂಗೆ ಇದೇ ಥರ ನಂಬಿಕೆ ಕೊಡಲಿ, ಆಯಾಸಾರ ಕೊಡಲಿ, ನಿಮ್ಮ ಮಗುಗೂ ಆರೋಗ್ಯ ಕೊಡಲಿ ಅಲ್ವಾ? ನಮ್ಮ ಆಸೆ ನಿಮ್ಮ ಮಗು ಆರೋಗ್ಯವಂತ ಮಗು ಆಗಲಿ ಅಂತ ಒಂದು ಸ್ಯಾರಿ ಕೊಡ್ತೀನಿ ತಂಗಿಯವ ನಿಂಗೆ. ಅಣ್ಣನ ಮನೆ ಅಂತ ಹುಡ್ಕೋ ನಿಧಾನಕ್ಕೆ.
ಒಳ್ಳೇದಾದರೆ ಇನ್ನೊಂದು ಏನಾದ್ರು ಮಾಡಬೇಕು ಅಂದ್ಕೊಂಡು ಮಾಡಿದೆ.
ಹ್ಞೂ
ಯಾವುದಾದ್ರೆ ಆಟೋ, ಇನ್ನೊಂದು ಆಟೋ ತಗೊಳ್ಳೋದು ಅಂತ ದೇವ್ರು ಬೇಡ್ಕೊಂಡೆ.
ಹ್ಞೂ
ಯಾವುದೂ ಅಡ್ಜಸ್ಟ್ ಆಗಿರಲಿಲ್ಲ. ಇಲ್ಲಿಗೆ ನಾನು ಹರಕೆ ಮಾಡ್ಕೊಂಡ್ಮೇಲೆ ಒಂದೆರಡು ದಿನದಲ್ಲಿ ಎಲ್ಲ ದುಡ್ಡೆಲ್ಲ ಸೆಟ್ಟಾಗಿ ಭಾನುವಾರ ತಗೊಂಡಿದ್ದೀನಿ.
ಹ್ಞೂ
ಇನ್ನೂ ಗಾಡಿ ಓಡಿಸಿಲ್ಲ ಅದಕ್ಕೆ.
ಯಾವ ಊರು ನೀವು?
ಮೈಸೂರು.
ಒಂದು ಸ್ಯಾರಿ ಕೊಡಿಲಿ, ಹ್ಯಾಂಡಿಕ್ಯಾಪ್ಟ್ ಇದೆ ನಾನು ನೋಡಿ. ಒಬ್ಬ ನೀವು ಅಂಗವಿಕಲ ಸ್ವಲ್ಪ ಕಾಲ್ಗಾದ್ರೆ ಹಂಗೆ ಹಿಂಗೆ ಅಂತೀರಾ ನೋಡಪ್ಪ, ಅವ್ನ ಅಂಗವಿಕಲ ಆಗಿ ಗಾಡಿ ಓಡಿಸ್ತಾನಂತೆ. ತಮ್ಮಗೊಂದ್ಸರಿ ಎಲ್ಲ ಜೋರಾಗ ಒಂದ್ಸರಿ ಬಂದ್ಬಿಡೋಣ. ಒಂದು ಅಂತ ಕೊಡಿ ಬಂದ ಫ್ರೀಯಾಗಿ ತಗೊಂಡ ನೀವು ಹುಡ್ಕೊಂಬ ಅಣ್ಣ ಅನ್ನವ ನೀನು ಸುಮ್ಮ ಸುಮ್ಮನೆ ಸರಿಸ್ಕಂತಿಲ್ಲ. ಒಂದಂತ ಬಾಬಾ ಅಂತ ತೆಗಿಬಿಡಕ್ಕಂತ ನನಗೆ ಇಷ್ಟು ನಿಂಗೆ ಯಾವ್ದು ಇರಲಿ ಮೈ ಮೇಲೆ ಆಯ್ತಾ? ಅಲ್ಲ ಪುಟ್ಟ, ದುಡ್ಡಿಲ್ಲಲ್ವಾ? ದುಡ್ಡು ಬಿಡು ಮಗನೇ. ಸಾಧ್ಯವಾದರೆ ದುರ್ಗಾ ದುರ್ಗಾ ಪರಮೇಶ್ವರ ಹಾಕ್ಬೇಡಿ, ದುರ್ಗಾ ಸ್ಥಳ ಕೃಪೆ ಅಂತ ಹಾಕ್ಬೇಕು. ದುರ್ಗಾ ಸ್ಥಳ ಅಂದರೆ ಗಂಗಮ್ಮ ದುರ್ಗಾ ಕಾಣುತ್ತೆ. ಇದು ಯಾವಾಗ ಇರಲಿ ಮೇಲೆ ತಂಗಿ ಆಗ್ಬೋದಾ? ಖುಷಿನಾ? ಹೋಗಿ ಎರಡು ಬಿದ್ದ ಈಗಲ್ಲ.
ನಮ್ದು ದಾವಣಗೆರೆ ತಾಲೂಕು ದೊಡ್ಡಬಾತಿ. ನನಗೆ ಕುತ್ತಿಗೆ ಇಚ್ಕೋದು ರಾತ್ರಿ ಅಮಾವಾಸ್ಯೆ ಉಣಿಗೆ ಹಿಂಸೆ ಮಾಡೋದು ಬಂದು ಮನೆ ಮಕ್ಕಂತಾಗ ನನ್ನ ಕುತ್ತಿಗೆ ಇಚ್ಕಚ್ಚಿದ್ವು ಬಂದು ಅಂತ ಸ್ಥಳದಾಗೇನೆ.
ಹ್ಞೂ ಹ್ಞೂ ಹ್ಞೂ
ಆಮೇಲಿಂದ ಯೂಟ್ಯೂಬ್ನೇ ನೋಡ್ಕೊಂಡೆ, ಅಮ್ಮಂದು ಎಲ್ಲ ಗೊತ್ತಾಯ್ತು. ನಾನು ನನ್ನ ಹೆಂಡತಿ ಕರ್ಕೊಂಡು ಒಂದ್ಸರಿ ಬಂದಿದ್ದೆ. ಅವಾಗ ಅಜ್ಜಾರ್ ಇದ್ದಿಲ್ಲ.
ಹ್ಞೂ
ಬಂದು ಅಮ್ಮನ ಬೇಡ್ಕೊಂಡು ಹೋದ್ವಿ. ನೆಕ್ಸ್ಟ್ ಟೈಮ್ ನಾನು ಒಬ್ಬನೇ ಬಂದೆ.
ಹ್ಞೂ
ಆವತ್ತಿಂದ ಇವತ್ತವರೆಗೆ ಅದಕ್ಕೆ ಹಂಗ ಕುತ್ತಿಗೆ ಇಲ್ಲಿವರೆಗೆ ಅದು ಸುದ್ದಿಲ್ಲ. ನನಗೆ ಇದು ಮೂರನೇ ಸರಿ ಬರ್ತದೆ, ಇಲ್ಲಿವರೆಗೆ ಸುದ್ದಿಲ್ಲ.
ಯಾವ ಊರಪ್ಪ?
ನಮ್ಮ ದಾವಣಗೆರೆ ತಾಲೂಕು ದೊಡ್ಡಬಾತಿ.
ಅಣ್ಣ, ನಿನ್ನ ದೇವರು ಎಲ್ಲ ದೇವರು ಒಂದೇ.
ಹ್ಞೂ
ನಿನಗೆ ಆಯಾಸಾರ ಕೊಡಲಿ ದೇವರು, ಯಾವುದೇ ತೊಂದರೆ ಆಗದಂಗಿಲ್ಲ ನಿನಗೆ ಅಂತ ನಾವು ದೇವ್ರನ್ನ ಬರ್ಕಂತೀವಣ್ಣ.
ಹ್ಞೂ
ಒಂದು ಮಂತ್ರ ಹಾಕ್ಯ, ಮನೆಗೊಂದು ಮನೆಯೊಳಗೆ ಒಂದು ಫೋಟೋ ಹಾಕ್ಯ, ದೇವ್ರ ತಗೊಂಡೋಗಿ ಏನು ಬೇಡ ಬಡವ ನಿನ್ನ ಬದುಕೋಗೋಣ ಹೋಗು.
ಆಯ್ತು.
ಹೇಳು. ನಾವು ಬೆಂಗಳೂರಿಂದ ಬಂದು ಬೆಂಗಳೂರಿಂದ ಬಂದಿರೋದು. ನಮ್ಮ ಪಾಪು ಹುಷಾರಿರ್ಲಿಲ್ಲ. ನಾವು ಇಲ್ಲಿ ಅಮ್ಮನ್ ಬೇಡ್ಕೊಂಡು ನಮ್ಮ ಮನೆಯವ್ರು ಬಂದಿದ್ರು. ಬಂದು ಬೇಡ್ಕೊಂಡು ಹೋಗಿದ್ರು, ಹುಷಾರಾಗಿದೆ ಈಗ ಪಾಪು.
ಪಾಪ ಇದೆನಾ?
ಹಾಂ.
ಏನಂತ ಏನಾಯ್ತಪ್ಪ?
ಅದೇ ಹುಷಾರಿರ್ಲಿಲ್ಲ, ಅಡ್ಮಿಟ್ ಮಾಡಿದ್ವಿ. ಒಂದು ತಿಂಗಳಾಗಿತ್ತು ಅಡ್ಮಿಟ್ ಮಾಡಿ.
ಹ್ಞೂ
ನಮ್ಮ ಮನೆಯವ್ರು ಬಂದು ಗ್ಯಾರಂಟಿನೇ ಕೊಟ್ಟಿರ್ಲಿಲ್ಲ ಡಾಕ್ಟ್ರು.
ಹ್ಞೂ ಹ್ಞೂ
ನಾವು ನಮ್ಮ ಮನೆಯವ್ರು ಬಂದು ಅಮ್ಮನ ಹತ್ರ ಬೇಡ್ಕೊಂಡು ಹೋಗಿದ್ರು, ಡಿಸ್ಚಾರ್ಜ್ ಆದ್ಮೇಲೆ ಕರ್ಕೊಂಡ್ ಬರ್ತೀವಿ.
ಈ ನಾಮಕರಣ ಮಾಡೋಣ ಇಲ್ಲಿ.
ಹಾಂ ಸರಿ.
ಈಗ ಈ ಬಾಬು ಚೆನ್ನಾಗಿದೆ ಮಗಳೇ?
ಹಾಂ, ಚೆನ್ನಾಗಿದೆ ಪಾಪು, ಚೆನ್ನಾಗಿದೆ.
ಈ ಪಾಪು ಹ್ಞೂ
ಡಿಸ್ಚಾರ್ಜ್ ಆಗಿ ಬರ್ತೀವಿ ಇಲ್ಲಿಗೆ ಅಮ್ಮನ ಗುಡಿಗೆ ಅಂತ ಹರಕೆ ಮಾಡ್ಕೊಂಡಿದ್ವಿ, ಹಂಗಾಗಿ ಬಂದ್ವಿ.
ಆಯ್ತು, ನಿಮಗೊಂದು ಸ್ಯಾರಿ ಕೊಡ್ತೀನಿ ಮಗಳೇ ನಾನು. ಇದು ಸ್ಯಾರಿ ನಿನಗೆ, ಇದು ಇದು ತವ್ರ ಮನೆ, ಇದು ನಿನಗೆ ಮಗಳು ಇಟ್ಕೋ. ಈ ಸ್ಯಾರಿ ನಿನಗೆ ಇರಲಿ ಆಯ್ತಾ? ನನ್ನ ತಂಗಿ ಪಾಪು ಚೆನ್ನಾಗಿರ್ಲಿ ಅಂತ ನಾನು ಆಶೀರ್ವಾದ ಮಾಡಿ ಸರ್ ಎಲ್ಲ. ಈ ಸೀರೆ ಗಿಫ್ಟ್ ನಿನಗೆ ನಾಮಕರಣ. ಕಿವಿ ಕೊಡಮ್ಮ ನನಗೆ ಸ್ವಲ್ಪ ಹಂಗೆ ಸ್ವಲ್ಪ.
ಗೊತ್ತಿಲ್ಲ, ಇತ್ತು ತಾಳಿ ಎಲ್ಲ ಇತ್ತು, ಗೊತ್ತಿಲ್ಲ.
ಹಾಂ, ಜನ ಆರಾಮಿದೆಯಾ?
ಟೈಟಾಗಿ ಕಟ್ಟಿತ್ತು.
ಸರಿ ಸರಿ.
ಇಲ್ಲ ಇಲ್ಲ ಇತ್ತು.
ಹೆಸರು ಕಾಳು ನೋಡಿದ್ಯಪ್ಪ? ಸರಿ, ಎಳ್ನೀರು ನೋಡಿದ್ಯಮ್ಮ? ಎಳ್ನೀರು ನೋಡಿ ಒಂದ್ಸರಿ. ಯಾರಿಗೆ ಹೊಟ್ಟೆ ನೋವು ಬರುತ್ತೆ, ಪಿತ್ತಕೋಶ ಕಲ್ಲೈತೆ, ಹೊಟ್ಟೆ ನುಲ್ಸುತ್ತೆ, ಸಂಕಟ ಆಗುತ್ತೆ, ಸಮೀಕರಣ ಡೇಟ್ ಆಗಲ್ಲ, ಮಕ್ಕಳಾಗಿಲ್ಲ ಅಂತಕ್ಕಂಥ ಯಾರು ಬಂದಿದ್ರೆ ಕೇಳುತ್ತಾ? ಇಲ್ಲ ನನ್ನ ತಂಗಿ ಬೈಸ್ಕೊಂಡೋದು ಅವಳಲ್ಲ, ಇನ್ನೊಬ್ಳು ತಂಗಿ, ನಿನ್ನ ಆಸೆ ತಂಗಿ ಅವಳು,
ಅದು ತಂಗಿ ಅಲ್ಲೇ, ಆ ತಂಗಿ ಅಲ್ಲೇ.
ಇನ್ನೊಬ್ಬ ಈಗ ಒಬ್ಬ ತಂಗಿ ಅದು ಅಲ್ಲಿ ತಂಗಿ ಹೇಳ ಕೇಳುತ್ತರ ಪಟ್ಟೆ. ಯಾರನ್ನೂ ಆಡ್ಕೊಂಡ ಅವಶ್ಯಕತೆ ಇಲ್ಲ, ಅರ್ಥದ? ಯಾವತ್ತು ನಿಮ್ಗೆ ಹೊಟ್ಟೆ ನುಚ್ಚುತ್ತೆ, ಹೊಟ್ಟೆ ಸಂಕಟ ಆಗುತ್ತೆ, ಒಂದು ವೇಳೆ ಹೊಟ್ಟೆ ನೋವಿತೆ ಅಂತಂದ್ರೆ ಆಡ್ಕೊಂಡಾರು ಬಂದು ಹುಷಾರು ಮಾಡಲ್ಲ, ಅರ್ಥ ಆಗ್ತದ? ಎಳ್ಳಿರೊಳಿಕೆ ಕಲ್ ಸಕ್ಕರೆ ತುಳಸಿಯಲ್ಲಿ ಹಾಕಿ ನೆನಪಿರ್ಲಿ ನಿಮ್ಗೆ, ತುಂಬ ತುಂಬಾ ಜನ ನೆನಪಿರ್ಲಿ. ಎಳ್ಳಿರೊಳಿಕೆ ಕಲ್ ಸಕ್ಕರೆ ಒಂದೆಳೆ ತುಳಸಿಯಲ್ಲಿ ಹಾಕಿ ರಾತ್ರಿ ಕಾಯಲೇಬೇಕದು, ನೆನಪಿರ್ಲಿ ನಿಮಗೆ. ಬೆಳಿಗ್ಗೆ ಎದ್ದು ಇಬ್ನಿ ಕುಡಿಬೇಕು ಅಂದ್ರೆ ರಾತ್ರಿ ಒಂದು ಹತ್ತು ಗಂಟೆಗೆ ಇಟ್ಟರೆ ಬೆಳಗ್ಗೆ ಆರು ಗಂಟೆ ಐದು ಗಂಟೆ ಒಳಗೆ ಕುಡಿಬೇಕು. ಇಬ್ನಿ ಒಳಗೆ ಇಬ್ನಿ ನೀರು ಹೋದ್ರೆ ವ್ಯರ್ಥ ಅದು, ಅರ್ಥ ಆಗ್ತದಾ? ಅರ್ಥ ಆಗುತ್ತಾ ನಿಮಗೆ? ಬೆಳಿಗ್ಗೆ ಕುಡಿಬೇಕು, ಕುಡಿಯುವಾಗ ಒಂದಲ್ಲಿ ತೀರ್ಥ ಹಾಕೊಳ್ಳೇಬೇಕು, ನೆನಪಿಲ್ಲ. ಮೈ ಮೇಲೆ ಒಂದು ಯಂತ್ರ ಇರಬೇಕು. ಎಷ್ಟು ದಿನ ಅನ್ಬೇಡಿ, ವಾರಕ್ಕೆ ಎರಡು ದಿನ ಮೂರು ದಿನ ಮಾಡಿ. ಡೇಟ್ ಆಗ್ತಿಲ್ಲ ಆ ಸಮಯದಲ್ಲಿ ಮೂರು ದಿನ ಕಂಪಲ್ಸರಿ ಮಾಡಬೇಕು. ತೀರ್ಥ ಹಾಕ್ಬೇಡ ಅಂದ್ರೆ ಏನಾಗಲ್ಲ, ದೇವ್ರ ತೀರ್ಥ ಹಾಕ್ಕೊಂಡು ಕುಡೀರಿ. ಯಾವ ದೇವರು ಡೇಟ್ ಹಾಕ್ಬೇಡ, ಗಂಡು ಸಾಯ್ಬೇಡ, ಹೆಣ್ಣು ಸಾಯ್ಬೇಡ, ಮಕ್ಕಳು.